नमस्कार बीमे न्यूज के आत्मीय स्वागत कालज्ञान शुभकृत नाम संवत् मुंगार मल आगे फल बड़े बड़ी हिंगार मध्यम फल ऐसे आज कमी देश बर ऐसे अतिवृष्टि अनावृष्टि जैसे देश दहंकार परणाम देशद कई बड़े वेदाऊ ಕಣ್ಣೀರೇ ಹೋದ್ರೆ ಅವು ಗೂಡ ಅಸಂಧ ಕೆಲವೊಂದು ಕಡೆ ತಂತ್ರ ಅತಂತ್ರ ಆಗತ್ತೆ ಜಗತ್ತಿನಲ್ಲಿ ಅಧಿಕ ಪಾಪ ಹೆಚ್ಚಾಗಿ ಕಲಿ ಪುರುಷನ ಆಟ ಬಹಳ ಕೆಟ್ಟ ಐತಿ ಆಟ ಬಹಳ ಕೆಟ್ಟ ಐತಿ ದಿಕ್ಕಿಗೆ ತ್ರಾಸ ಐತಿ ಬಡವರ ದಿಕ್ಕಿಗೆ ತ್ರಾಸ ಐತಿ ಜೋಳ ಕಡ್ಲಿ ಕಾಳು ಬೆಳೆ ರಸವರ್ಗಗಳು ಬೆಳೆದು ಸಹಿತ ಕಣ್ಣು ಮಂಡಲ ಇತ್ತೇನೆ ನಮ್ಮ ಮುತ್ತೆ ಉತ್ತರ ದಿಕ್ಕಿನ ಮುಂದೆ ಮುರಿದು ಕದಿತು ನೀತಿಯಿಂದ ನಿಜ ರೂಪ ತೋರದೈತಂತೇಳಿ ನಮ್ಮ ಮುತ್ಯ ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಆಯ್ತು ಪೀತ ನಾಶ ಈ ನಮ್ಮ ಪೀತ ನಾಶ ಆದಿತ್ಯ ಭೂಕಾತಿ ನಡೆಯಿತ ಗಾಳಿ ಸುನಾಮಿ ಆದಿತ್ತ ಏಪ್ರಿಲ್ ಆಗಸ್ಟ್ ದಲ್ಲಿ ಪಾಪ ಕೈ ಮೀರಿ ಹೊಕ್ಕತಂತೆ ಏಪ್ರಿಲ್ ನಿಂದ ಆಗಸ್ಟ್ ಒಳಗೆ ಪಾಪ ಕೈ ಮೀರ್ ಹೋಗ್ತೈತಿ ಮುಂದ ಸೃಷ್ಟಿ ಮುಂದ ದುಃಖ ನಷ್ಟ ಲೋಕಕ್ಕೆ ಬಹಳ ಕಷ್ಟ ಐತಂತ ನಮ್ಮ ಮುತ್ಯ ಯುರೋಪ್ ಅಮೇರಿಕಾ ಇರಾನ್ ರಷ್ಯಾ ತಾ ಮುಂದು ನೀ ಮುಂದೆ ಅಂತೇಳಿ ಜಗಳ ಕಲಾ ಇಲ್ಲಿ ಹೆಚ್ಚಾಗತ್ತೆಳಿಯಾ ನಮ್ಮ ಮುತ್ಯ ಹಾ ಅಷ್ಟು ಈ ಕಲಹ ಹೆಚ್ಚಾಗಿತ್ತು ಏಳನೇ ಮಳಿ ಎಂಟನೇ ಬೆಳಿ